ಯುದ್ಧ ಭೀತಿಯಲ್ಲಿರೋ ಪಾಕಿಸ್ತಾನದ ನೆರವಿಗೆ ಟರ್ಕಿ ನಿಂತಿದೆ. ಮೂರು ದಿನಗಳಲ್ಲಿ ಆರು ಸರಕು ಸಾಗಣೆ ವಿಮಾನದಲ್ಲಿ ಶಸ್ತ್ರಾಸ್ತ್ರಗಳ ಪೂರೈಕೆ. ಈ ಮೂಲಕ ಪಾಕಿಸ್ತಾನದ ಶಸ್ತ್ರಾಸ್ತ್ರ ಕೊರತೆಯನ್ನ ನೀಗಿಸೋದಕ್ಕೆ ಟರ್ಕಿ ಮುಂದಾಗಿದೆ. ಆರು ಸಿ ಒನ್ ಥರ್ಟಿ ಜೆ ವಿಮಾನದಲ್ಲಿ ಶಸ್ತ್ರಾಸ್ತ್ರವನ್ನ ಪೂರೈಸಿದೆ ಟರ್ಕಿ. ಕರಾಚಿಯ ಸೇನಾ ನೆಲೆಯಲ್ಲಿ ಟರ್ಕಿ ವಿಮಾನಗಳ ಲ್ಯಾಂಡಿಂಗ್ ಆಗಿದೆ. ವಿಶ್ವದಲ್ಲಿ ಏಕಾಂಗಿಯಾಗಿರೋ ಪಾಕ್ಗೆ ಟರ್ಕಿ ಸಹಾಯ ಮಾಡಿದೆ. ಯುದ್ಧ ಪ್ರಾರಂಭ ಆದ್ರೆ ಚೀನಾದಿಂದಲೂ ಕೂಡ ನೆರವು ಸಿಗುವಂತ ಸಾಧ್ಯತೆ ಇದೆ. ಮುಸ್ಲಿಂ ಬ್ರದರ್ಹುಡ್ ನೆಪದಲ್ಲಿ ಪಾಕಿಸ್ತಾನಕ್ಕೆ ಟರ್ಕಿ ನೆರವನ್ನ ನೀಡ್ತಾ ಇದೆಯಾ? ಮೂರು ದಿನದಲ್ಲಿ ಆರು ಸರಕು ಸಾಗಣೆ ವಿಮಾನದಲ್ಲಿ ಟರ್ಕಿ ಶಸ್ತ್ರಾಸ್ತ್ರಗಳನ್ನ ಪಾಕಿಸ್ತಾನಕ್ಕೆ ಪೂರೈಕೆ ಮಾಡಿದೆ. ಪಹಲ್ಗಾಮ್ ದಾಳಿ ನೂರಕ್ಕೂ ಹೆಚ್ಚು ದೇಶಗಳಿಗೆ ಭಾರತ ಮಾಹಿತಿ ಕೊಟ್ಟಿದೆ. ಪಾಕ್ ಕೈವಾಡದ ಬಗ್ಗೆ ನೂರಕ್ಕೂ ಹೆಚ್ಚು ದೇಶಗಳ ರಾಜತಾಂತ್ರಿಕರಿಗೆ ಮಾಹಿತಿ ರವಾನೆಯಾಗಿದೆ. ಸಾಕ್ಷಿ ಸಮೇತ ಪಾಕ್ ಕೈವಾಡದ ವಿವರಣೆಯನ್ನ ವಿದೇಶಾಂಗ ಇಲಾಖೆ ನೀಡಿದೆ. ಪಹಲ್ಗಾಮ್ ದಾಳಿ ನೂರಕ್ಕೂ ಹೆಚ್ಚು ದೇಶಗಳಿಗೆ ಭಾರತ ಮಾಹಿತಿಯನ್ನ ಕೊಟ್ಟಿದೆ. ಪಾಕಿಸ್ತಾನಿ ಉಗ್ರರ ಮಾಹಿತಿ, ಲಷ್ಕರ್ ಎ ತಯಬಾ ಕೈವಾಡದ ಬಗ್ಗೆ ವಿವರಣೆಯನ್ನ ಕೊಡಲಾಗಿದೆ. ಸಾಕ್ಷಿ ಸಮೇತ ಪಾಕ್ ಕೈವಾಡ ಏನಿದೆ ಅನ್ನೋದರ ಬಗ್ಗೆ ಕಂಪ್ಲೀಟ್ ವಿವರಣೆ ನೂರಕ್ಕೂ ಹೆಚ್ಚು ದೇಶಗಳಿಗೆ ಭಾರತ ಕೊಟ್ಟಿದೆ ಮಾಹಿತಿಯನ್ನ. ಪಾಕಿಸ್ತಾನದ ಉಗ್ರರ ಮುಖಚಹರೆಯ ಡಿಜಿಟಲ್ ಸಾಕ್ಷ್ಯವನ್ನ ಮುಂದಿಟ್ಟು ವಿವರಣೆ ಕೊಟ್ಟಿದೆ ಭಾರತ. ಪಹಲ್ಗಾಮ್ ದಾಳಿಯಲ್ಲಿ ಪಾಕ್ ಕೈವಾಡದ ಬಗ್ಗೆ ರಾಜತಾಂತ್ರಿಕರಿಗೆ ಮಾಹಿತಿ ರವಾನೆಯಾಗಿದೆ. ಪಹಲ್ಗಾಮ್ ದಾಳಿಯ ಹಿಂದೆ ಪಾಕಿಸ್ತಾನದ ಸೇನೆ ಪಾತ್ರದ ಬಗ್ಗೆಯೂ ಮಾಹಿತಿ ಹೋಗಿದೆ. ವಿಶ್ವದ ಪ್ರಮುಖ ದೇಶಗಳಿಗೆ ಪಾಕಿಸ್ತಾನದ ಸೇನೆ ಉಗ್ರರ ನಂಟಿನ ಬಗ್ಗೆ ವಿವರಣೆಯನ್ನ ಕೊಡಲಾಗಿದೆ. ಪಾಕಿಸ್ತಾನದ ಸೇನೆಯಿಂದಲೂ ಉಗ್ರರಿಗೆ ತರಬೇತಿ ಅನ್ನೋದಕ್ಕೆ ಭಾರತ ಸಾಕ್ಷ್ಯವನ್ನ ಕೊಟ್ಟಿದೆ. ಸುಮ್ಮನೆ ಆರೋಪ ಮಾಡ್ತಾ ಇಲ್ಲ ಭಾರತ. ಹಾಗಂತ ಯಾವುದೇ ದೇಶ ಕೂಡ ಅಂದ್ಕೊಳ್ಳೋ ಹಾಗಿಲ್ಲ. ಯಾಕಂದ್ರೆ ಸಾಕ್ಷಿ ಸಮೇತ ಪಾಕಿಸ್ತಾನದ ಕೈವಾಡ ಏನಿದೆ ಈ ಉಗ್ರರ ಅಟ್ಯಾಕ್ನಲ್ಲಿ, ಪಾಕಿಸ್ತಾನದ ಸೇನೆಯಿಂದಲೇ ಉಗ್ರರಿಗೆ ಯಾವ ರೀತಿ ತರಬೇತಿಯನ್ನ ಕೊಡ್ಲಾಗ್ತಾ ಇದೆ, ಪಹಲ್ಗಾಮ್ನ ದಾಳಿಯ ಹಿಂದೆ ಪಾಕಿಸ್ತಾನದ ಸೇನೆಯ ಪಾತ್ರ ಹೇಗಿದೆ ಅನ್ನೋದರ ಬಗ್ಗೆ ಮಾಹಿತಿ ಹೋಗಿದೆ. ನೂರಕ್ಕೂ ಹೆಚ್ಚು ದೇಶಗಳಿಗೆ ಸಾಕ್ಷಿ ಸಮೇತ ಭಾರತ ಮಾಹಿತಿಯನ್ನ ರವಾನಿಸಿದೆ.
ಇಷ್ಟು ದಿನ ಪಾಕಿಸ್ತಾನದ ಕೈವಾಡ ಅಂತ ಭಾರತ ಹೇಳ್ತಾ ಇತ್ತು, ಇದರಲ್ಲಿ ನಮ್ಮ ಯಾವುದೇ ಕೈವಾಡ ಇಲ್ಲ ಅಂತ ಪಾಕಿಸ್ತಾನ ಹೇಳ್ತಾ ಇತ್ತು. ದೂರದಿಂದ ಇದನ್ನ ನೋಡಿದಂತಹ ದೇಶಗಳಿಗೆ ಆರೋಪ ಪ್ರತ್ಯಾರೋಪ ಅಂತ ಅನ್ನಿಸ್ತಾ ಇತ್ತೋ ಏನೋ. ಆದ್ರೆ ಈ ಬಾರಿ ಭಾರತ ಇದ್ಯಾವುದ್ರಲ್ಲೂ ಹಿಂದೆ ಬಿದ್ದಿಲ್ಲ. ಪಹಲ್ಗಾಮ್ ದಾಳಿಯನ್ನ ಇಡೀ ಜಗತ್ತು ಖಂಡಿಸ್ತಾ ಇದೆ. ಇಡೀ ಜಗತ್ತಿಗೆ ಪಾಕಿಸ್ತಾನದ ನರಿಬುದ್ಧಿ ಏನು ಅನ್ನೋದನ್ನ ಭಾರತ ಸಾರಿ ಸಾರಿ ಹೇಳ್ತಾ ಇದೆ, ಅದು ಕೂಡ ಸಾಕ್ಷಿ ಸಮೇತ. ಬರೀ ಬಾಯಿ ಮಾತಲ್ಲಿ ಮಾಡ್ತಾ ಇರುವಂತ ಆರೋಪ ಅಲ್ಲ ಇದು. ಕಂಪ್ಲೀಟ್ ಸಾಕ್ಷಿಗಳನ್ನ ಮುಂದೆ ಇಟ್ಟು ನೂರಕ್ಕೂ ಹೆಚ್ಚು ದೇಶಗಳಿಗೆ ಭಾರತ ಮಾಹಿತಿ ಕೊಟ್ಟಿದೆ. ಪಾಕಿಸ್ತಾನ ವಿರುದ್ಧದ ಯುದ್ಧ ಪ್ರಮುಖ ದೇಶಗಳ ಬೆಂಬಲ ಗಳಿಸುವಂತಹ ಯತ್ನ, ಪ್ರಮುಖ ದೇಶಗಳನ್ನ ವಿಶ್ವಾಸಕ್ಕೆ ಪಡೆಯೋದಕ್ಕೆ ಮೋದಿ ಸರ್ಕಾರ ಮುಂದಾಗಿದೆ. ಪಾಕಿಸ್ತಾನದ ವಿರುದ್ಧದ ಯುದ್ಧ ಪ್ರಮುಖ ದೇಶಗಳ ಬೆಂಬಲ ಗಳಿಸುವಂತ ಯತ್ನ, ಪ್ರಮುಖ ದೇಶಗಳನ್ನ ವಿಶ್ವಾಸಕ್ಕೆ ಪಡೆಯೋದಕ್ಕೆ ಮೋದಿ ಸರ್ಕಾರ ಮುಂದಾಗಿದೆ. ಸೇನಾ ಕಾರ್ಯಾಚರಣೆಗೂ ಮುನ್ನ ಪ್ರಮುಖ ದೇಶಗಳಿಗೆ ಭಾರತದಿಂದಲೇ ಮಾಹಿತಿ ಹೋಗಿದೆ. ಉಗ್ರರಿಗೆ ಪಾಕಿಸ್ತಾನ ಬೆನ್ನೆಲುಬಾಗಿ ನಿಂತಿದೆ ಅಂತ ಭಾರತ ಸಾಕ್ಷಿ ಸಮೇತ ವಿವರಣೆ ಕೊಟ್ಟಿದೆ. ಪ್ರಮುಖ ದೇಶಗಳ ರಾಜತಾಂತ್ರಿಕರಿಗೆ ಪಾಕ್ ಕೈವಾಡದ ಬಗ್ಗೆ ಭಾರತ ಮಾಹಿತಿಯನ್ನ ಕೊಟ್ಟಿದೆ. ಪಾಕ್ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳೋ ಬಗ್ಗೆ ಭಾರತ ಮಾಹಿತಿಯನ್ನ ರವಾನಿಸಿದೆ. ಪಾಕಿಸ್ತಾನದ ವಿರುದ್ಧ ಸೇನಾ ಕಾರ್ಯಾಚರಣೆ ಹಿಂದೆ ಸರಿಯಲ್ಲ ಅಂತ ಹೇಳಿದೆ ಭಾರತ. ಯಾವುದೇ ಕಾರಣಕ್ಕೂ ಸುಮ್ಮನಿರಲ್ಲ ಅಂತ ಪ್ರಮುಖ ದೇಶಗಳಿಗೆ ವಿವರಣೆಯನ್ನ ಕೊಟ್ಟಿದೆ ಭಾರತ. ಉಗ್ರ ದಾಳಿಗೆ ಯಾರೆಲ್ಲ ಕಾರಣರಾಗಿದ್ದಾರೋ ಅವರನ್ನ ಶಿಕ್ಷ ಶಿಕ್ಷಿಸ್ತೀವಿ ಅಂತ ಭಾರತ ಸ್ಪಷ್ಟಪಡಿಸಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.